ನನಗೆ ಗೊತ್ತಿರೋ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾವಿರದ ಎಂಟು ಸಾಧು ಸಂತರು ಮೊದಲನೇ ಬಾರಿಗೆ ಒಟ್ಟಿಗೆ ಸೇರಿ ಹಿಂದೂ ಧರ್ಮವನ್ನು, ದೇಶವನ್ನು ರಕ್ಷಣೆ ಮಾಡಕ್ಕೆ ಹೊರಟ್ರಂಥ ನಮಗೆ ಆಶೀರ್ವಾದ ಮಾಡ್ತಾ ಇರೋದು ಇದು ರಾಜ್ಯದ ಇತಿಹಾಸದಲ್ಲಿ ಮೊದಲನೇದು. ಯಾರು ತುಳಿತಕ್ಕೊಳಗಾಗಿದ್ದಾರೆ, ಹಿಂದುಳಿದವರು, ದಲಿತರು, ಎಲ್ಲ ಜಾತಿಯಲ್ಲಿರೋಂಥ ಬಡವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋಂಥ ಒಂದು ಪ್ರತಿಜ್ಞೆ ನಾಳೆ ಆ ಸಾಧು ಸಂತರ ಪಾದವನ್ನು ಮುಟ್ಟಿ ಪಾದಪೂಜೆ ಮಾಡ್ತಾ ನಾವು ಪ್ರತಿಜ್ಞೆ ಮಾಡೋರಿದ್ದೇವೆ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಆ ಬಡವರ ಬಗ್ಗೆ ಗಮನ ಕೊಡೋದು ಭಾಳ ಕಮ್ಮಿ ಆಗಿದೆ. ಧರ್ಮದ ಬಗ್ಗೆ ಭಾಳ ಹಗುರವಾಗಿ ಅನೇಕರು ಮಾತಾಡ್ತಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾವಿರದ ಎಂಟು ಸಾಧು ಸಂತರು ಮೊದಲನೇ ಬಾರಿಗೆ ಒಟ್ಟಿಗೆ ಸೇರಿ ಹಿಂದೂ ಧರ್ಮವನ್ನು, ದೇಶವನ್ನು ರಕ್ಷಣೆ ಮಾಡಕ್ಕೆ ಹೊರಟ್ರಂಥ ನಮಗೆ ಆಶೀರ್ವಾದ ಮಾಡ್ತಾ ಇರೋದು ಇದು ರಾಜ್ಯದ ಇತಿಹಾಸದಲ್ಲಿ ಮೊದಲನೇದು. ಯಾರು ತುಳಿತಕ್ಕೊಳಗಾಗಿದ್ದಾರೆ, ಹಿಂದುಳಿದವರು, ದಲಿತರು, ಎಲ್ಲ ಜಾತಿಯಲ್ಲಿರೋಂಥ ಬಡವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋಂಥ ಒಂದು ಪ್ರತಿಜ್ಞೆ ನಾಳೆ ಆ ಸಾಧು ಸಂತರ ಪಾದವನ್ನು ಮುಟ್ಟಿ ಪಾದಪೂಜೆ ಮಾಡ್ತಾ ನಾವು ಪ್ರತಿಜ್ಞೆ ಮಾಡೋರಿದ್ದೇವೆ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಆ ಬಡವರ ಬಗ್ಗೆ ಗಮನ ಕೊಡೋದು ಭಾಳ ಕಮ್ಮಿ ಆಗಿದೆ. ಧರ್ಮದ ಬಗ್ಗೆ ಭಾಳ ಹಗುರವಾಗಿ ಅನೇಕರು ಮಾತಾಡ್ತಿದ್ದಾರೆ.
ಇಲ್ಲ ಕಾರ್ಯಕ್ರಮ
ಸಂಜೆ ಬರ್ತೀವಿ ಅಂತ ಹೇಳ್ಬಿಡೋದು.
ನಮಸ್ಕಾರ ರೀ. ಅದ ಒಂದು ಸ್ವಲ್ಪ ಇನ್ನೊಮ್ಮೆ ನೆನಪು ಮಾಡಂದಿದ್ರು.
ಅದು ಹಾಕ್ತಾರೆ ಹಾಕಿ ಡಾಕ್ಟರ್ ಇಟ್ಟಿದ್ರೆ ಹಾಕ್ತಾರೆ ನಂಗೆ.
ಹಾಂ, ಅದೇ ಅದೇ ಅದೇ.
ಎರಡು ಕಡೆಗೆ ಒಂದು ಎರಡು ಹಾಕಿ.
ಈಗ ಮಾತಾಡಿಲ್ಲ ಒಂದು ಸ್ವಲ್ಪ ನಮ್ಮ.
ಹಾಂ ಹಾಂ ಏನಮ್ಮ ಅವನಿಗೆ ತಲೆ ಕೆಡಿಸ್ಕೊಬೇಡ್ರಿ. ಹಾಂ, ಇವತ್ತಲ್ಲ, ಅವ್ನು ಯಾವತ್ತೂ ಹಾಗೆ ಅವನು ಈ ಥರ ಎಲ್ಲ ಮಾಡಿ. ಅಲ್ಲಮ್ಮ, ಒಂದು ಜಿಲ್ಲಾ ಪಂಚಾಯತ್ ಸರಿ, ಒಟ್ಟು ಒಟ್ಟು ಎಷ್ಟು ಊರಿದಾವೆ?
ಟೀ ಬೈದ ಫೋನ್ ನಾವು ನೀನು ಮಾಡಿದ್ದೆಷ್ಟು.
ಅಂದ್ರೆ ಬಂದ್ರೆ ಅವ್ರಿಗೆ ಸ್ವಾಮಿಗಳ ಪಾದ ಪೂಜೆ ಕೂರ್ಬೋದು ಅವ್ರು.
ಇದೆ ಸಾವಿತ್ರಿ.
ಹಾ, ಎಷ್ಟು ಜನ ಹೆಣ್ಮಕ್ಳು ಬರ್ತಾರಲ್ಲ, ಅವ್ರ ಗಂಡ ಅವ್ರ ಅವ್ರ ಯಜಮಾನ್ರ ದಂಪತಿಗಳು ಕೂತ್ಕೊಂಡು ಚೇರ್ ಹಾಕ್ಸ್ಬಿಡಿ, ಚೇರ್ಗಳು ಹಾಕ್ಸ್ಬಿಡಲ್ಲಿ.
ಅಣ್ಣ ಹಾಂ, ಹಾಕ್ಸಿ ಹಾಕ್ಸಿ. ಸರಿ ಸರ್.
ಹಾಂ, ಈ ನೀರು ಹಾಕಿದ್ರಲ್ವಾ?
ಹಾಂ, ಅದೇ ಇನ್ನೊಂದ್ಸಲ ನೀರು ಈಗ ಹಾಕ್ಸ್ತೀನಿ ಅಂದ್ರೆ ಅದಕ್ಕೆ ಕಾಯ್ತೀನಿ ನಾನು.
ಇನ್ನು ಹಾಕಿಲ್ವಾ? ಈಗ ಅದು ಕೆಳಗೆ ಮತ್ತೆ ನಿಮ್ಮ ಮ್ಯಾಟ್ ಹಾಕ್ತೀರಾ?
ಇಲ್ಲ, ಮ್ಯಾಟ್ ಏನಿಲ್ಲ, ಬರೀ ನೀರು ಅಷ್ಟೇ.
ಸಾಕ? ಮತ್ತೊಂದು ರೌಂಡ್ ಬೇಕಾ ನೀರು?
ನೀರು ಹಾಕ್ಸಿದ್ರೆ ಒಳ್ಳೇದು, ಒಂಚೂರು ಧೂಳಾಗಿಲ್ಲ.
ಧೂಳ ಬರಲ್ಲ.
ಮತ್ತು ರಾತ್ರಿನೂ ಹಾಕ್ಸಂಗಾತ.
ಏ, ನೀರು ಹಾಕ್ಸಬೇಕು.
ಹಾಗೆ ಮತ್ತೆ ವೃತ್ತಿಯವರ ಆದ.
ಇಲ್ಲ, ಸರಿ ಸರಿ ಇದೆ. ಇಲ್ಲ ಅಂದಿದ್ರೆ ಭಾಳ ಟೈಟ್ ಆಗಿ ಹೋಗ್ಬೇಕಾಗುತ್ತೆ.
ಹಾಂ ಸರ್, ಅದು ಪಾರ್ಕಿಂಗ್.